ಈ ದೇಶದ ದುಡಿಯುವ ಜನತೆಯ ರೈತರ ಬೆವರಿಗೆ ಬೆಂಬಲ ಬೆಲೆ ಕೊಡಿ ನಾವು ಈ ದೇಶಕ್ಕೆ ಆಗತಕ್ಕಂಥ ಆಹಾರ ಪದಾರ್ಥಗಳನ್ನು ಬೆಳೆದುಕೊಡ್ತೀವಿ ಅಂತ ನಾವು ನಮ್ಗೆ ಯಾವುದೇ ಐಷಾರಾಮಿ ಜೀವನ ಬೇಕಾಗಿಲ್ಲ ನಮ್ಮ ದರವನ್ನು ಹಕ್ಕು ಕಾನೂನುಬದ್ಧವಾಗಿ ಕೇಳ್ತಿದ್ರೆ ಈ ದೇಶದ ಪ್ರಧಾನಮಂತ್ರಿಗಳು ಈ ದೇಶದ ಗೃಹ ಮಂತ್ರಿಗಳು ಎಲ್ಲ ರಾಜಕೀಯ ಪಕ್ಷಗಳು ಅವ್ರಿಗೆ ಬೆಂಬಲ ಕೊಟ್ಟಿರ್ತಕ್ಕಂಥ ಎಲ್ಲ ಪಕ್ಷಗಳು ಸಹ ಇವತ್ತು ಮೌನಾಚರಣೆ ಮಾಡ್ತಿದ್ದೀರಲ್ಲ ಎಲ್ಲ ನಾಗರಿಕರಿಗೆ ರೈತರಿಗೆ ಅಧಿಕಾರಿಗಳಿಗೆ ರಾಜಕೀಯ ಪಕ್ಷಗಳಿಗೆ ಗೊತ್ತಿರತಕ್ಕಂಥ ನಾವಿವತ್ತು ಈ ನಾಡಿನ ರೈತರು ಕೇಂದ್ರ ಸರ್ಕಾರವನ್ನ ಪ್ರಶ್ನೆ ಮಾಡ್ತಿದ್ದೀವಿ ನಿಮಗೆ ಮೂರನೇ ಬಾರಿಯನ್ನು ಸಹ ನೀವು ಅಡ್ಡದಾರಿಯಲ್ಲಿ ಅಧಿಕಾರವನ್ನು ಹಿಡಿದು ಬಿಟ್ಟಿದ್ದೀರಿ ಸಂಘ ಸುರಿಸೇನೆಯ ನೇತೃತ್ವದಲ್ಲಿ ಇಡೀ ರಾಜ್ಯಾದ್ಯಂತ ರೈತರು ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಇದ್ದಾರೆ ಕಾರಣ ಏನು ನಲವತ್ತ ಒಂಬತ್ತು ದಿನಗಳಿಂದ ದೆಹಲಿಯಲ್ಲಿ ಚಿಂಬೂಗಡಿಯಲ್ಲಿ ನಮ್ಮ ರೈತ ಸಂಘದ ನಾಯಕರಾದಂಥ ಜಗದೀಶ್ ಸಿಂಗ್ ಗಲ್ವೇ ಅವರು ನಲವತ್ತು ಒಂಬತ್ತು ದಿನಗಳಿಂದ ಸತ್ಯಾಗ್ರಹವನ್ನು ಮಾಡ್ತಾಯಿದ್ದಾರೆ ಯಾಕೆ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ ಅಂದರೆ ಇಡೀ ದೇಶದ ಅನ್ನದಾತರ ಪರವಾಗಿ ಏನು ಡಾಕ್ಟರ್ ಸ್ವಾಮಿನಾಥನ್ ವರದಿ ಜಾರಿ ಮಾಡಬೇಕು ಅಂತೇಳಿ ಕೊಟ್ಟರು ಆ ವರದಿ ಆಗಬೇಕು ಅಂತೇಳಿ ಈ ಒಂದು ನಲವತ್ತೊಂಬತ್ತು ದಿನಗಳಿಂದ ಸತ್ಯಾಗ್ರಹವನ್ನು ಇದ್ದಾರೆ ಆ ಸತ್ಯಾಗ್ರಹ ಮಾಡ್ತಾಯಿದ್ರು ತಪ್ಪ ಚರ್ಮದ ನಮ್ಮ ನರೇಂದ್ರ ಮೋದಿಯವರು ಏನು ನರೇಂದ್ರ ಮೋದಿಯವರು ಎರಡು ಸಾವಿರದ ಹದಿಮೂರರಲ್ಲಿ ಕನಿಷ್ಠ ಪಕ್ಷ ಮುನ್ನೂರು ಕಡೆ ಇಡೀ ರಾಜ್ಯಾದ್ಯಂತ ರಾಷ್ಟ್ರಾದ್ಯಂತ ಎಮ್ ಎಸ್ ಪಿನ ನಾವು ಮಾಡ್ತೇವೆ ರೈತರಿಗೋಸ್ಕರ ಅಂತ ಹೇಳಿದಂಥ ನರೇಂದ್ರ ಮೋದಿಯವರು ಅದೇ ದೊಡ್ಡ ಮಟ್ಟದ ಹೋರಾಟವನ್ನು ಎರಡು ಸಾವಿರದ ಇಪ್ಪತ್ತರಲ್ಲಿ ದೆಹಲಿಯಲ್ಲಿ ಏನು ಹೋರಾಟವನ್ನು ಮಾಡಿದರು ಕೃಷಿ ಕಾಯ್ದೆಗಳನ್ನು ಜಾರಿ ಮಾಡಿದರು ಆ ಸಂದರ್ಭದಲ್ಲಿ ಹದಿಮೂರು ತಿಂಗಳ ಕಾಲ ಹೋರಾಟವನ್ನು ಮಾಡಿ ಈ ದೇಶಕ್ಕೆ ಒಂದು ಎಚ್ಚರಿಕೆಯನ್ನು ಕೊಟ್ಟಂಥ ರೈತರು ಅಂದು ಪ್ರಧಾನಮಂತ್ರಿಗಳು ಮತ್ತು ಸಂಬಂಧಪಟ್ಟಂಥ ಮಂತ್ರಿಗಳ ಕರೆದು ಏನು ಚರ್ಚೆ ಆಯಿತು ಕೃಷಿ ಕಾಯ್ದೆಗಳನ್ನು ವಾಪಸ್ ಮಾಡಿದರು ವಾಪಸ್ ಮಾಡಿದಾಗ ಅವರು ಏನು ಹೇಳಿದರು ನಮ್ಮ ಎಮ್ ಎಸ್ ಪಿನ ಡಿಕ್ಲೇರ್ ಮಾಡ್ತೀವಿ ಅಂತೇಳಿ ಹೇಳಿದ್ದಂಥ ನರೇಂದ್ರ ಮೋದಿಯವರು ಇದುವರೆಗೂ ಮಾಡಿಲ್ಲ ಆ ಮಾಡಬೇಕು ಅಂತೇಳಿ ನಾವು ಇಡೀ ರಾಜ್ಯಾದ್ಯಂತ ಒತ್ತಾಯವನ್ನು ಮಾಡ್ತೇವೆ ಬರೀ ಬಿ ಜೆ ಪಿಯವರಲ್ಲದೆ ಅಲ್ಲಿ ವಿರೋಧ ಪಕ್ಷವಾಗಿದ್ದಂಥ ಕಾಂಗ್ರೆಸ್ಸು ಕೂಡ ಏನಿವತ್ತು ರೈತರ ಪರವಾಗಿದೆಯೇ ರೈತರ ಪರವಾಗಿದೆ ಅಂತ ಏನು ಹೇಳ್ತಾವ್ರೆ ರಾಜ್ಯದಲ್ಲಿ ಅಥವಾ ರಾಷ್ಟ್ರದಲ್ಲಿ ಯಾಕೆ ವಿರೋಧ ಪಕ್ಷದ ನಾಯಕರಾದಂಥ ರಾಹುಲ್ ಗಾಂಧಿಯವರು ಕೂಡ ಆ ನಲವತ್ತು ಒಂಬತ್ತು ದಿನಗಳ ಕಾಲ ಏನು ಹೋರಾಟವನ್ನು ಮಾಡ್ತಾ ಇರುವಂಥ ರೈತರ ಪರವಾಗಿ ಯಾಕೆ ನೀವು ಬರಲಿಲ್ಲ ರಾಜಸ್ಥಾನದಲ್ಲಿ ಹೇಳ್ತೀರಿ ಚುನಾವಣಾ ಸಂದರ್ಭದಲ್ಲಿ ಮತ್ತೊಂದು ಕಡೆ ಚುನಾವಣಾ ಸಂದರ್ಭದಲ್ಲಿರ್ತೀವಿ ನಾವು ರೈತ ಪರವಾಗಿರ್ತೇವೆ ರೈತ ಪರವಾಗಿ ಇರ್ತೇವೆ ಅಂಥೇಳಿ ಇದು ಕರ್ನಾಟಕ ರಾಜ್ಯದಲ್ಲಿ ನಿಮ್ಮ ಸರ್ಕಾರನೇ ಸಿದ್ದರಾಮಯ್ಯವರು ಮುಖ್ಯಮಂತ್ರಿಗಳಾಗಿದ್ದಾರ ಇಲ್ಲಿ ಯಾಕೆ ಇವತ್ತು ಕೃಷಿ ಕಾಯ್ದೆಗಳನ್ನು ವಾಪಸ್ ಮಾಡಲಿಲ್ಲ ರಾಹುಲ್ ಗಾಂಧಿ ಅವರೇ ನೀವು ಹೇಳಬೇಕು ಇವತ್ತು ಬರೀ ರಾಜಕಾರಣ ಮಾಡೋದಲ್ಲ ರೈತರ ಪರವಾಗಿ ನೀವು ಇರಬೇಕಾದ್ರೆ ಇವತ್ತು ಕರ್ನಾಟಕದಲ್ಲಿ ಕೃಷಿ ಕಾಯ್ದೆಗಳನ್ನು ವಾಪಸ್ ಮಾಡಬೇಕು ಅಂತೇಳಿ ನೀವು ಹೇಳಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತೇವೆ ಕಾಂಗ್ರೆಸ್ಸು ಮತ್ತು ಬಿ ಜೆ ಪಿ ಎರಡೂ ಕೂಡ ಒಂದು ನಾಣ್ಯಗಳ ನಾಣ್ಯಗಳಿದ್ದ ರೀತಿಯಲ್ಲಿ ಒಂದೇ ನಾಣ್ಯ ಆದ ರೀತಿಯಲ್ಲಿ ಅದನ್ನು ನಾವು ಇಡೀ ರಾಜ್ಯಾದ್ಯಂತ ಇವತ್ತು ನಾವು ಖಂಡಿಸ್ತಾ ಇದ್ದೇವೆ ಅದೇ ರೀತಿ ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇವತ್ತು ಏನು ಫಲವತ್ತಾದಂಥ ಕೃಷಿ ಭೂಮಿಗೆ ಕೈ ಹಾಕ ಕೊಟ್ಟಿದ್ದೀರಲ್ಲ ನೀವು ನಾಚಿಕೆ ಆಗಲಿಲ್ವೇ ಜಿಲ್ಲಾಡಳಿತ ಮತ್ತು ರಾಜ್ಯಾಡಳಿತ ಮತ್ತು ಜಂಗಮಕೋಟೆ ಭಾಗದಲ್ಲಿರ್ಬೋದು ಅಥವಾ ನಮ್ಮ ಬಾಗೇಪಲ್ಲಿ ಭಾಗದಲ್ಲಿರ್ಬೋದು ಕೃಷಿ ಫಲವತ್ತಾದ ಭೂಮಿಯನ್ನು ಯಾಕೆ ನೀವು ತಗೊಳ್ತಾ ಇದ್ರಿ ಭೂಮಿ ಹೋದರೆ ಮಣ್ಣು ತಿಂತೀರಾ ನೀವು ಏನಾದರೂ ಬ್ಯಾರೆ ತಿನ್ನೋಕಾಗ್ತದ ಅದರಿಂದ ಈ ಕೈಗಾರಿಕಾ ಕೃಷಿ ಭೂಮಿಯನ್ನು ಕೈ ಹಾಕಿದ್ರಿ ದಯಮಾಡಿ ನೀವು ವಾಪಸ್ ಮಾಡಲೇಬೇಕು ನೀವೇನಾದರೂ ವಾಪಸ್ ಮಾಡಿದ ಹೋದರೆ ನಮ್ಮ ಹೋರಾಟ ಉಗ್ರ ಆಗ್ತದೆ ಈಗಾಗಲೇ ರಾಜ್ಯದಲ್ಲಿ ಇವತ್ತು ನಮ್ಮ ಬೆಂಗಳೂರು ನಗರದಲ್ಲಿ ಆನೇಕಲ್ ಭಾಗದಲ್ಲಿ ಆ ಡ್ರೋನ್ನು ಯಾವ ರೀತಿ ಸುಟ್ಟಾಕ್ಸಿದ್ವಿ ಇಡೀ ರಾಜ್ಯಾದ್ಯಂತನೂ ಕೂಡ ನಾವು ಉಗ್ರವಾದಂಥ ಹೋರಾಟಕ್ಕೆ ನಾಂದಿ ಆಡಬೇಕು ಅಂತೇಳಿ ನಾವು ಎಚ್ಚರಿಕೆಯನ್ನು ಕೊಡ್ತೇವೆ ಜೊತೆಗೆ ವಿದ್ಯುತ್ ಮಂತ್ರಿಗಳು ಇವತ್ತು ನಮ್ಮ ಜಿಲ್ಲೆಯಲ್ಲಿ ಇವತ್ತು ಏನು ರೈತನ ಮನೆಗೆ ಮತ್ತು ರೈತನ ತೋಟಕ್ಕೆ ಇವತ್ತೇನು ಪ್ರಯತ್ನವನ್ನು ತಾವು ಮಾಡ್ತಾ ಇದ್ರಿ ನಾಗರಿಕರು ಎಲ್ರಿಗೂ ಕೂಡ ಮೀಟರ್ ಹಾಕಿ ಹೊಲ್ಟಿದಿರಿ ಇವತ್ತು ಇದು ನಾವು ಖಂಡಿಸ್ತೇವೆ ಇಡೀ ರಾಜ್ಯದಲ್ಲಿ ಖಂಡಿಸ್ತವೆ ನೀವು ಹೊಸ ಮೀಟ್ರ್ ಹಾಕ್ತಾ ಇದ್ರಲ್ಲ ಯಾವ ಉದ್ದೇಶಕ್ಕಾಗಿ ಮೀಟ್ರನ್ನ ಹಾಕ್ತಾ ಇದ್ರಿ ನೀವು ಬರೀ ಸಣ್ಣದಾಗಿ ಓಡ್ತಾ ಇದ್ರು ಕೂಡ ದೊಡ್ಡದಾಗಿ ಮೀಟ್ರ್ ಓಡ್ತಾ ಇದ್ದೀವಿ ಇವತ್ತು ನೀವು ಮಾಡ್ತಾ ಇರೋದು ಏನಿವತ್ತು ನಮ್ಮ ಮಹಾರಾಷ್ಟ್ರದಲ್ಲಿ ಏನಿವತ್ತು ಅಂಬಾನಿ ಏನು ಪ್ರಯತ್ನವನ್ನು ಮಾಡಿದ್ರಿ ಏನು ಫೋನ್ ಪ್ರಕಾರ ಫೋನಲ್ಲಿ ಏನು ನಾವು ಹಾಕಂಗೆ ದುಡ್ಡು ಮೊದಲೇ ಹಾಕ ಆ ರೀತಿ ನೀವು ಹೊಟ್ಟಿದ್ದೀರಿ ಇದು ನಾವು ಇಡೀ ಜಿಲ್ಲಾದ್ಯಂತ ಹಾಕಕ್ಕೆ ಹಾಕೋಕ್ಕೇನಾದರೂ ಬಂದರೆ ನಾವು ಈಗಾಗಲೇ ಸರ್ಕಾರಕ್ಕೆ ಜಿಲ್ಲಾಡಳಿತಕ್ಕೆ ಮತ್ತು ವಿದ್ಯುತ್ ಇಲಾಖೆಗೂ ಕೂಡ ನಾವು ಹೇಳಿದೀವಿ ಏನಾದರೂ ಬಂದರೆ ಅವ್ರು ನಾವು ಕಟ್ಟಿ ಆಗ್ತೇವೆ ಅಂತ ಎಚ್ಚರಿಕೆಯನ್ನು